ಎಸ್ಐಟಿ ಮುಂದೆ prajwal revanna ಮೊಂಡಾಟ. ಎಸ್ಐಟಿಯ ಯಾವ ಪ್ರಶ್ನೆಗಳಿಗೂ ಉತ್ತರಿಸದ prajwal revanna. ವಿಚಾರಣೆ ವೇಳೆ ಮೊಬೈಲ್ ಬಗ್ಗೆ ಬಾಯ್ ಬಿಡದ ಪ್ರಜ್ವಲ್. ಮೊಬೈಲ್ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಬಾಯ್ ಬಿಡದ ಆಸಾಮಿ. ವಿಡಿಯೋಗಳು ರೆಕಾರ್ಡ್ ಆಗಿರೋ ಮೊಬೈಲ್ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರು. ಯಾವ ಮೊಬೈಲ್ ಅಂತ prajwal revanna ಕೇಳ್ತಿದ್ದಾರೆ. ಮದರ್ ಡಿವೈಸ್ ಬಗ್ಗೆ ಬಾಯ್ ಬಿಡಿಸಲು ಎಸ್ಐಟಿ ಯತ್ನವನ್ನ ಮಾಡ್ತಿದೆ. ನನ್ನ ಬಳಿ ಇದ್ದ ಮೊಬೈಲ್ ಏರ್ಪೋರ್ಟ್ ನಲ್ಲೇ ಕೊಟ್ಟೆ ಅಂತ prajwal revanna ಹೇಳ್ತಿದ್ದಾರೆ. ಯಾವ ಮೊಬೈಲ್ ಬಗ್ಗೆ ಮಾತಾಡ್ತೀರಾ ಅಂತ ಮರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ನನ್ನ ಹಳೆ ಮೊಬೈಲ್ ಕಳೆದು ಹೋಗಿದೆ ಅಂತ ಉತ್ತರವನ್ನ ಕೊಡ್ತಿದ್ದಾರೆ. ಯಾವ ವಿಡಿಯೋಗಳು ನನ್ನ ಬಳಿ ಇಲ್ಲ ಅಂತಿರೋ prajwal revanna. ಡಿಜಿಟಲ್ ಎವಿಡೆನ್ಸ್ ಗಳನ್ನ ಕಲೆ ಹಾಕಲು ಎಲ್ಲ ಪ್ರಯತ್ನವನ್ನ ಮಾಡ್ತಿದ್ದಾರೆ ಎಸ್ಐಟಿ ಅಧಿಕಾರಿಗಳು. prajwal revanna pen drive ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಎಸ್ಐಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾರೆ. ಇನ್ನು ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಿದ್ರೆ ಪ್ರಜ್ವಲ್ ರೇವಣ್ಣರಿಂದ ಯಾವುದೇ ಪ್ರತಿಕ್ರಿಯೆಗಳು ಸಿಗ್ತಾ ಇಲ್ಲ. ಈತ ವಿಚಾರಣೆ ವೇಳೆ ಮೊಬೈಲ್ ಬಗ್ಗೆ ಬಾಯ್ ಬಿಡದ ಪ್ರಜ್ವಲ್ ಮೊಬೈಲ್ ಎಲ್ಲಿದೆ ಅಂತ ಎಸ್ಐಟಿ ಅಧಿಕಾರಿಗಳು ಪ್ರಶ್ನೆಯನ್ನ ಮಾಡ್ತಾ ಇದ್ರೆ ನನಗೇನು ಗೊತ್ತಿಲ್ಲ, ಈಗಾಗಲೇ ನನ್ನ ಮೊಬೈಲ್ ಅನ್ನ ಏರ್ಪೋರ್ಟ್ ಅಲ್ಲಿ ಕೊಟ್ಟಿದ್ದೀನಿ, ಬೇರೆ ಯಾವ ಮೊಬೈಲ್ ನನ್ನಲ್ಲಿ ಇಲ್ಲ, ನನ್ನ ಹಳೆಯ ಮೊಬೈಲ್ ಕಳೆದು ಹೋಗಿದೆ ಅಂತ prajwal revanna ಹೇಳ್ತಿದ್ದಾರೆ. ಯಾವ ಮೊಬೈಲ್ ಅಂತ ಮರುಪ್ರಶ್ನೆಯನ್ನೇ ಮಾಡ್ತಿದ್ದಾರೆ.